ನೀರು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು. ಮನುಷ್ಯನ ದೇಹ 75% ನೀರಿನಿಂದಲೇ ಆಗಿದೆ. ನಾವು ಪ್ರತಿದಿನವೂ ಹೆಚ್ಚು ನೀರು ಕುಡಿಯಬೇಕು ಎನ್ನುವುದು ನಮಗೆ ತಿಳಿದ ವಿಚಾರವೇ. ಆರೋಗ್ಯವಂತ ಮನುಷ್ಯ ದಿನಕ್ಕೆ 3ರಿಂದ 5 ಲೀಟರ್ ನೀರು ಕುಡಿಯಲೇಬೇಕು. ಆದರೆ ಹೇಗೆ ಕುಡಿಯಬೇಕು, ಯಾವಾಗ ಕುಡಿಯಬೇಕು, ಯಾವಾಗ ಕುಡಿಯಬಾರದು ಎಂಬ ವಿಷಯಗಳನ್ನ ಎಲ್ಲರೂ ತಿಳಿದಿರುವುದಿಲ್ಲ. ನಾವು ನೀರು ಕುಡಿಯುವ ವಿಧಾನ, ಸಮಯ, ಪ್ರಮಾಣ ಮತ್ತು ಇವೆಲ್ಲವೂ ನಮ್ಮ ಆರೋಗ್ಯವನ್ನು ನಿರ್ಧರಿಸುತ್ತವೆ. ಮೊದಲು ಹೆಚ್ಚಿನ ಪ್ರಮಾಣದ ನೀರಿನ ಸೇವನೆಯಿಂದಾಗುವ ಉಪಯೋಗಗಳು ಏನು ಎನ್ನುವುದನ್ನು ಈಗ ತಿಳಿಯೋಣ. ಹೆಚ್ಚು ನೀರು ಕುಡಿಯೋದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯು ಸರಿಯಾಗಿ ಕಾರ್ಯನಿರ್ವಹಿಸಲು ಉಪಯೋಗಿಸುತ್ತದೆ. ನಮ್ಮ ದೇಹದ ಭಾಗಗಳಾದ ಕಿಡ್ನಿ, ಲಿವರ್, ಶ್ವಾಸಕೋಶಗಳನ್ನ ಹೃದಯ ಚೆನ್ನಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಇನ್ನು ಹೆಚ್ಚು ನೀರು ಸೇವನೆಯಿಂದ ಮೆದುಳಿನ ಬೆಳವಣಿಗೆಯು ಸರಿಯಾಗಿ ನಡೆಯುತ್ತದೆ ಮತ್ತು ಮೆದುಳಿನ ಆರೋಗ್ಯ ವೃದ್ಧಿಸುತ್ತದೆ. ಹೆಚ್ಚು ನೀರು ಸೇವನೆಯಿಂದ ನಮ್ಮ ದೇಹದ ಒಳಗೆ ಇರುವ ವಿಷಕಾರಿ ಪದಾರ್ಥಗಳು ದೇಹದಿಂದ ಹೊರಹೋಗುತ್ತವೆ. ಇನ್ನು ಕಣ್ಣಿನ ಆರೋಗ್ಯ ವೃದ್ಧಿಯಾಗುತ್ತದೆ. ಹೆಚ್ಚು ನೀರು ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿ ಫ್ಯಾಟ್ ಮತ್ತು ವಿಟಮಿನ್ಗಳು ಕರಗಲು ಸಹಾಯವಾಗುತ್ತದೆ. ದೇಹದ ಹಾರ್ಮೋನ್ಗಳು ಸರಿಯಾಗಿ ಕೆಲಸ ನಿರ್ವಹಿಸುತ್ತವೆ. ಸುಸ್ತು ಕಡಿಮೆಯಾಗುತ್ತದೆ. ಕ್ಯಾನ್ಸರ್ ಬರುವ ಸಾಧ್ಯತೆಗಳನ್ನ ಇದು ತಡೆಯುತ್ತದೆ. ಚರ್ಮದ ಸಮಸ್ಯೆಗಳು ಬರದಂತೆ ತಡೆಯುತ್ತದೆ. ದೇಹವು ಕಾಂತಿಯುತವಾಗಿರಲು ಸಹಕರಿಸುತ್ತದೆ. ನರ ವ್ಯೂಹವು ಸರಿಯಾಗಿ ಕೆಲಸ ಮಾಡಲು ಸಹಕರಿಸುತ್ತದೆ. ಹೀಗೆ ಹೆಚ್ಚು ನೀರು ಕುಡಿಯೋದ್ರಿಂದ ಒಂದಲ್ಲ ಎರಡಲ್ಲ ಇನ್ನೂ ಅನೇಕ ಲಾಭಗಳಿವೆ. ಅದೇ ರೀತಿ ನೀರನ್ನ ಯಾವಾಗ ಕುಡಿಬೇಕು, ಎಷ್ಟು ಕುಡಿಬೇಕು, ಯಾವ ಭಂಗಿಯಲ್ಲಿ ಕುಡಿಬೇಕು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಅರ್ಧದಿಂದ 1 ಲೀಟರ್ ನೀರು ಕುಡಿಬೇಕು. ಬೆಳಿಗ್ಗೆ ಎದ್ದ ತಕ್ಷಣವೇ ಬಾಯಿ ತೊಳೆದುಕೊಂಡು ಎಷ್ಟು ಸಾಧ್ಯವೋ ಅಷ್ಟು ನೀರನ್ನ ಕುಡಿಬೇಕು. ತುಂಬಾ ತಣ್ಣನೆ ನೀರು ಕುಡಿಬಾರ್ದು. ನಮ್ಮ ವಾತಾವರಣದಷ್ಟೇ ಉಷ್ಣಾಂಶ ಇರುವ ನೀರನ್ನ ಕುಡಿದ್ರೆ ಒಳ್ಳೆಯದು. ಉಗುರು ಬೆಚ್ಚಗಿನ ನೀರನ್ನ ಕುಡಿದ್ರೂ ಸಹ ಉತ್ತಮ. ಆದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಖಾಲಿ ಹೊಟ್ಟೆಗೆ ಸುಡುವ ನೀರನ್ನ ಕುಡಿಯೋದು ಅಷ್ಟು ಒಳ್ಳೆಯದಲ್ಲ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ನೀರು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿನ ಬೇಡವಾದ ವಿಷಕಾರಿ ಅಂಶಗಳು ಜೀರ್ಣಾಂಗ ವ್ಯವಸ್ಥೆಯಿಂದ ದೇಹದಿಂದ ಹೊರಗೆ ಹಾಕಲು ಸಹಾಯವಾಗುತ್ತದೆ. ಬಾಯಿಯಲ್ಲಿರುವ ಬೇಡವಾದ ಕೀಟಾಣುಗಳು ಸಹ ದೇಹದಿಂದ ಹೊರಗೆ ಹೋಗುತ್ತವೆ. ಹೀಗೆ ಬೆಳಗ್ಗೆ ಎದ್ದು ನೀರು ಕುಡಿದ ನಂತರ ಬೇರೆ ಆಹಾರ ಸೇವಿಸೋದ್ರಿಂದ ಗ್ಯಾಸ್ಟ್ರಿಕ್ ನಂತಹ ಸಮಸ್ಯೆಗಳು ದೂರವಾಗುತ್ತವೆ. ಅಲ್ಸರ್ಗಳು ಉಂಟಾಗದಂತೆ ಇದು ತಡೆಯುತ್ತದೆ. ಇನ್ನು ಊಟ ಮಾಡುವ ಮುಂಚೆ ನೀರನ್ನ ಕುಡಿಬಾರ್ದು. ನಾವು ಯಾವಾಗಲೂ ಊಟಕ್ಕೆ ಮುಂಚೆ ನೀರನ್ನ ಕುಡಿಬಾರ್ದು. ಕನಿಷ್ಠ ಊಟಕ್ಕೆ 20 ನಿಮಿಷ ಮುಂಚೆ ನೀರು ಕುಡಿದಿರಬೇಕು. ಒಂದು ವೇಳೆ ಊಟಕ್ಕಿಂತ ಮೊದಲು ನೀರು ಕುಡಿದ್ರೆ ನಿಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ಜೀರ್ಣಕ್ರಿಯೆಗೆ ಬೇಕಾಗಿರುವ ಕಿಣ್ವಗಳು ನಾಶವಾಗಲು ಕಾರಣವಾಗುತ್ತವೆ. ಊಟದ ನಂತರ 20 ನಿಮಿಷಗಳ ತನಕ ನೀರು ಕುಡಿಬಾರದು. ಊಟ ಆದ ಬಳಿಕ 20 ನಿಮಿಷದ ನಂತರ ಬಿಸಿ ನೀರು ಕುಡಿದ್ರೆ ಒಳ್ಳೆಯದು. ಇದು ಆಹಾರ ಚೆನ್ನಾಗಿ ಜೀರ್ಣ ಆಗಲು ಸಹಕಾರಿ. ನಿಂತುಕೊಂಡು ನೀರನ್ನ ಕುಡಿಬಾರದು. ನಾವು ನಿಂತುಕೊಂಡು ನೀರನ್ನ ಕುಡಿಯುವುದು ನಮ್ಮ ದೇಹದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ಸಂಶೋಧನೆಯ ಮೂಲಕ ತಿಳಿದು ಬಂದಿದೆ. ನಾವು ಯಾವಾಗಲೂ ಕುಳಿತುಕೊಂಡೇ ನೀರನ್ನ ಕುಡಿಬೇಕು. ಇದು ಸರಿಯಾದ ವಿಧಾನವಾಗಿದೆ. ಇನ್ನು ತುಂಬಾ ಹೆಚ್ಚಾಗಿ ನೀರನ್ನ ಒಂದೇ ಬಾರಿ ಕುಡಿಯಬಾರದು. ಹೆಚ್ಚೆಚ್ಚು ನೀರು ಕುಡಿಬೇಕು ಎಂದು ಒಮ್ಮೆ ಲೀಟರ್ ಗಟ್ಟಲೆ ನೀರನ್ನ ಕುಡಿದ್ರೆ ದೇಹದಲ್ಲಿನ ಲಿವರ್ ಹೊಡೆದು ಹೋಗುತ್ತದೆ. ಅದರ ಹೊರತು ಇನ್ಯಾವ ಪ್ರಯೋಜನವೂ ಆಗೋದಿಲ್ಲ. ದಿನಕ್ಕೆ 5 ಲೀಟರ್ ವರೆಗೆ ನೀರನ್ನ ಕುಡಿಬಹುದು. ಹಾಗಂತ 5 ಲೀಟರ್ ಅನ್ನ ಒಮ್ಮೆ ಕುಡಿಬೇಕು ಅಂತಲ್ಲ. ನಮ್ಮ ದೇಹವನ್ನ ನೋಡಿಕೊಂಡು ನಮ್ಗೆ ಎಷ್ಟು ನೀರು ಅಗತ್ಯವೋ ಅಷ್ಟು ನೀರು ಮಾತ್ರವೇ ಕುಡಿಯಲು ಸಾಧ್ಯ. ಅಷ್ಟನ್ನೇ ಕುಡಿಯಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.